ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಕಲಬುರಗಿಯಲ್ಲಿ ಪುಣ್ಯ ಕ್ಷೇತ್ರವೆಂದೇ ಹೆಸರುವಾಸಿಯಾದ ಶ್ರೀ ಶರಣಬಸವೇಶ್ವರರ ಎರಡ್ನೂರ ಎರಡನೇ ಮಹಾರಥೋತ್ಸವವು ಇಂದು ಬಹಳ ಅದ್ಧೂರಿಯಾಗಿ ಜರುಗಿತು. ಇಂದು ಕಲಬುರಗಿಯ ಶ್ರೀ ಶರಣಬಸವೇಶ್ವರರ ರಥೋತ್ಸವಕ್ಕೆ ಅಕ್ಕಪಕ್ಕ ಜಿಲ್ಲೆಗಳಿಂದ ಹಾಗೂ ಗ್ರಾಮಗಳಿಂದ ಭಕ್ತರು ಉರಿ ಬಿಸಿಲು ಲೆಕ್ಕಿಸದೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಹೊತ್ತುಕೊಂಡು ಹರಿದು ಬರುತ್ತಲೇ ಇದ್ದರು. ಇಂದು ಶರಣನ ಅಂಗಳ ತುಂಬಿ ತುಳುಕುತ್ತಿತ್ತು. ದೇವಸ್ಥಾನದ ಮುಂಭಾಗದಲ್ಲಿ ತೆಂಗಿನಕಾಯಿ, ಕುಂಕುಮ, ದೇವರ ಪೂಜಾ ಸಾಮಗ್ರಿಗಳ ಅಂಗಡಿಗಳು ಜನರನ್ನು ಕೈಬೀಸಿ ಕರೆಯುತ್ತಿದ್ದವು. ದೇವಸ್ಥಾನದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರದೆಂದು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ದೇವಸ್ಥಾನದ ಅಂಗಳದಲ್ಲಿ ಶ್ರೀ ಶರಣನ ದರ್ಶನಕ್ಕೆ ಕೈಯಲ್ಲಿ ಕಾಯಿ ಕರ್ಪೂರಗಳನ್ನು ಹಿಡಿದು ನಿಂತಿದ್ದರು. ಇನ್ನು ರಸ್ತೆಗಳಲ್ಲಿ ಪಾದಯಾತ್ರೆ ಮಾಡಿಕೊಂಡು ಬರುವ ಭಕ್ತರಿಗೆ ತೊಂದರೆಗಳು ಆಗಬಾರದೆಂದು ಅಲ್ಲಲ್ಲಿ ಕೆಲವು ಸಂಘ ಸಂಸ್ಥೆಗಳು ಪ್ರಸಾದದ ವ್ಯವಸ್ಥೆ ಮಾಡಿದರು ಮತ್ತು ಕಲಬುರಗಿಯ ಬಿಲ್ವಾ ಆಸ್ಪತ್ರೆಯ ವತಿಯಿಂದ ನೀರಿನ ವ್ಯವಸ್ಥೆ, ತಂಪು ಪಾನೀಯಗಳ ವ್ಯವಸ್ಥೆ ಮಾಡಲಾಗಿತ್ತು.
ಹೇಳಿ.
ಇವತ್ತು ನಮ್ಮ ಕಲಬುರಗಿಯ ಆರಾಧ್ಯ ದೇವರಾದಂಥ ಶರಣಬಸವೇಶ್ವರರ ಎರಡ್ ನೂರ ಎರಡನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತು ನಮ್ಮ ಬಿಲ್ವ ಆಸ್ಪತ್ರೆ ವತಿಯಿಂದ ಇವತ್ತು ಜ್ಯೂಸ್ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಯಾಕಂದ್ರೆ ಬಿಸಿಲು ಕೂಡ ಬಹಳ ಜಾಸ್ತಿ ಇದೆ. ಬರಂತ ಎಲ್ಲ ಭಕ್ತಾದಿಗಳು ಸ್ವಲ್ಪ ತಂಪಾದಂತ ನೀರು ಕುಡಿದು, ಜ್ಯೂಸ್ ಕುಡಿದು ಅವರು ಈ ಸೇವೆಯನ್ನು ನಮ್ಮ ಆಸ್ಪತ್ರೆ ವತಿಯಿಂದ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ಲಿತ್ತೀರಿ ಸರ್?
ಇದು ಸತತವಾಗಿ ಇದು ಏಳನೇ ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು sir?
Sharanabasappa Patil, Chief Administrative Officer, Bilwa Hospital.
ದೈವ ಶ್ರೀ Kalaburgi ಶ್ರೀ ಶರಣಬಸವೇಶ್ವರ ಎರಡ್ನೂರ ಎರಡನೇ ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಈ ನಮ್ಮ ಹದಿನಾಲ್ಕು ವರ್ಷ ನಿರಂತರವಾಗಿ ದಾಸೋಹ ನಡೆಸಿ ಯಶಸ್ವಿಯಾಗಿ ಬರ್ತಾ ಇದ್ದೀವಿ. ಜನರು ಅದೇ ತರ ಬರ್ತಾ ಇದ್ದಾರೆ. Gulbarga ನಗರದ ಯಾವ ಎಲ್ಲಾ ಕಡೆನೂ ಎಲ್ಲಾ ಭಕ್ತಾದಿಗಳು ಹಾಗೂ ನಮ್ಮ ಸಿ- ಎಲ್ಲ ಸೇವಕರು, Gulbarga ಜನರು ಎಲ್ಲ ಕಡೆ ವ್ಯವಸ್ಥೆ ಈ ತರ ಮಾಡಿದ್ದಾರೆ. ಯಾವುದೇ ಅಹಿತರ ಘಟನೆ ಆಗ್ಲಾರ್ದಂಗ ಪ- ಮುಂಜಾಗ್ರತಾ ಕ್ರಮ ಪೊಲೀಸರು ವಹಿಸಬೇಕು ಹಾಗೂ ಶಾಂತ ರೀತಿಯಿಂದ ರಥೋತ್ಸವ ಜರುಗಬೇಕಂತ ಹೇಳಿ ಮನವಿ ಮಾಡ್ತಾರೆ. ಶಿವಕಾಂತ್ ಮಹಾಜನ್, Kalaburgi.
ಸಂಜೆ ಸರಿಯಾಗಿ ಆರು ಮೂವತ್ತು ನಿಮಿಷಕ್ಕೆ ಶ್ರೀ ಶರಣಬಸವೇಶ್ವರರ ಮಹಾರಥೋತ್ಸವವು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಎಳೆಯಲಾಯಿತು. ಹೀಗೆ ಕಲಬುರಗಿಯ ಶರಣನ ರಥೋತ್ಸವವು ಬಹಳ ಅದ್ಧೂರಿಯಾಗಿ ನೆರವೇರಿತು.